ಸರ್ಕಾರಿ ಶಾಲೆಗೆ ಬಾ ಮಗು, ಸರ್ಕಾರಿ ಶಾಲೆಗೆ ಬಾ ಮಗು, ನಿನ್ನ ಮನದಲ್ಲಿ ಮೂಡುವುದು ನಗು. ಸರ್ಕಾರಿ ಶಾಲೆಗೆ ಬಾ ಮಗು, ನಿನ್ನ ಮನದಲ್ಲಿ ಮೂಡುವುದು ನಗು. ಬಟ್ಟೆ, ಪುಸ್ತಕ, ಶೂ ಕೊಡುವರು. ಬಟ್ಟೆ, ಪುಸ್ತಕ, ಶೂ ಕೊಡುವರು. ಬಿಸಿಯೂಟ, ಮೊಟ್ಟೆ, ಬಾಳೆಹಣ್ಣು, ಕಡಲೆ ಚಕ್ಕೆ ನೀಡುವರು. ಬಿಸಿಯೂಟ, ಮೊಟ್ಟೆ, ಬಾಳೆಹಣ್ಣು, ಕಡಲೆ ಚಕ್ಕೆ ನೀಡುವರು. ಸುಸಜ್ಜಿತ ಕಟ್ಟಡ ಇಲ್ಲಿಹುದು. ಸುಸಜ್ಜಿತ ಕಟ್ಟಡ ಇಲ್ಲಿಹುದು. ಶೌಚಾಲಯ, ನೀರಿನ ವ್ಯವಸ್ಥೆ ಇಲ್ಲಿಹುದು. ಆಟ ಪಾಠ ಪ್ರೀತಿ ಚೆಲ್ಲಿಹುದು. ಆಟ ಪಾಠ ಪ್ರೀತಿ ಚೆಲ್ಲಿಹುದು. ಕವಿತಾ ಟೀಚರ್ ಶಿಕ್ಷಕರ ಶಿಕ್ಷಕಿಯರ ಶಿಕ್ಷಣಧಾರೆ ಮೆರೆದಿಹುದು. ಕವಿತಾ ಟೀಚರ್ ಶಿಕ್ಷಕರ ಶಿಕ್ಷಕಿಯರ ಶಿಕ್ಷಣಧಾರೆ ಮೆರೆದಿಹುದು. ಶುಲ್ಕ ಕಟ್ಟಿಲ್ಲವೆಂದು ಹೊರಗೆ ನಿಲ್ಲಿಸುವುದಿಲ್ಲ. ಶುಲ್ಕ ಕಟ್ಟಿಲ್ಲವೆಂದು ಹೊರಗೆ ನಿಲ್ಲಿಸುವುದಿಲ್ಲ. ಬಗೆ ಬಗೆ ಆಹಾರ ತನ್ನಿ ಗೋಜಲು ಮಾಡುವುದೂ ಇಲ್ಲ. ಶುಲ್ಕ ಕಟ್ಟಿಲ್ಲವೆಂದು ಹೊರಗೆ ನಿಲ್ಲಿಸುವುದಿಲ್ಲ. ಬಗೆ ಬಗೆ ಆಹಾರ ತನ್ನಿ ಗೋಜಲು ಮಾಡುವುದಿಲ್ಲ. ಪೆನ್ನು ಪುಸ್ತಕ ತಮ್ಮಲ್ಲೇ ತೆಗೆಯಿರಿ, ಕಟ್ಟಪ್ಪಣೆ ಇಲ್ಲ. ಪೆನ್ನು ಪುಸ್ತಕ ತಮ್ಮಲ್ಲೇ ತೆಗೆಯಿರಿ, ಕಟ್ಟಪ್ಪಣೆ ಇಲ್ಲ. ದುಡಿಮೆಯ ಸರಕುಗಳಂತೆ ನೋಡುವುದಿಲ್ಲ. ದುಡಿಮೆಯ ಸರಕುಗಳಂತೆ ನೋಡುವುದಿಲ್ಲ. ಪೋಷಕರ ಸಭೆ ಇಲ್ಲಿಹುದು. ಪೋಷಕರ ಸಭೆ ಇಲ್ಲಿಹುದು. ಅಭಿಪ್ರಾಯ ವ್ಯಕ್ತಪಡಿಸಲು ವೇದಿಕೆ ಇಲ್ಲಿಹುದು. ಬಾ ಮಗು ನಲಿಕಲಿ. ಸ್ವಚ್ಛ ಬಟ್ಟೆ ಶೂ ಧರಿಸಿ ಬಾ. ಸ್ವಚ್ಛ ಬಟ್ಟೆ ಶೂ ಧರಿಸಿ ಬಾ. ಶಾಲಾ ಚಟುವಟಿಕೆಯಲ್ಲಿ ಭಾಗವಹಿಸಲು ಬಾ. ಸ್ವಚ್ಛ ಬಟ್ಟೆ ಶೂ ಧರಿಸಿ ಬಾ. ಶಾಲಾ ಚಟುವಟಿಕೆಯಲ್ಲಿ ಭಾಗವಹಿಸಲು ಬಾ. ಭವಿಷ್ಯದೆಜ್ಜೆಯ ಗುರಿ ತಲುಪಲು ಬಾ. ಭವಿಷ್ಯದೆಜ್ಜೆಯ ಗುರಿ ತಲುಪಲು ಬಾ. ಅಕ್ಷರ ಕ್ರಾಂತಿಯ.